ಸುಪ್ರೀಂ ಕೋರ್ಟಲ್ಲಿ ನನಗೆ ನ್ಯಾಯ ಸಿಕ್ಕಿದೆ. ಅಸಿಂಧು ಅನ್ನೋ ಪದ ಏನಿತ್ತು ಅದು ತೆಗೆದಿದ್ದಾರೆ. ರೀಕೌಂಟಿಂಗ್ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ಗೆದ್ದೇ ಗೆಲ್ತೇನೆ. ಸುಪ್ರೀಂ ಕೋರ್ಟಲ್ಲಿ ನನಗೆ ನ್ಯಾಯ ಸಿಕ್ಕಿದೆ, ತೃಪ್ತಿ ಆಗ್ತಾ ಇದೆ, ಸಂತೋಷ ಕೂಡ ಆಗ್ತಾ ಇದೆ. ನಾನು ಮೊದಲಿಂದ ಕೂಡ ಕೌಂಟಿಂಗ್ ಮಾಡಿದ್ರೆ ಸರಿ ಇಲ್ಲ ಅಂತೇಳಿ ಹೈಕೋರ್ಟಲ್ಲಿ ಅಪೀಲ್ ಹಾಕೊಂಡಾಗ, ಹೈಕೋರ್ಟಲ್ಲಿ ಕೇಸ್ ಹಾಕೊಂಡಾಗ ನಮ್ಮ ಬಿಜೆಪಿ ಅಭ್ಯರ್ಥಿ, ನಾನು ಅವತ್ತಿಂದ ಹೇಳ್ತಾ ಇದ್ದೆ, ಯಾವುದೇ ಕಾರಣಕ್ಕೂ ನಾನು ರೀಕೌಂಟಿಂಗ್ ವಿರೋಧ ಮಾಡೋದಿಲ್ಲ. ನಾನು ಕೌಂಟಿಂಗ್ ಅಲ್ಲಿ ಕೌಂಟಿಂಗ್ ಅಲ್ಲಿ ಗೆದ್ದಿದ್ದೇನೆ, ರೀಕೌಂಟಿಂಗ್ ಆದ್ರೆ ನಾನು ಸ್ವಾಗತ ಮಾಡ್ತೇನೆ ಅಂತೇಳಿ ನಾನು ಮೊದಲಿಂದ ಕೂಡ ಹೇಳ್ಕೊಂಡು ಬರ್ತಾ ಇದ್ದೆ. ಆದರೆ ಹೈಕೋರ್ಟಲ್ಲಿ ಹೈಕೋರ್ಟಲ್ಲಿ ರೀಕೌಂಟಿಂಗ್ ಜೊತೆಗೆ ಅಸಿಂಧು ಅಂತೇಳಿ ಒಂದು ಆದೇಶ ಆಗಿತ್ತು. ಅದರಿಂದ ನಾನು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಬರಬೇಕಾಯಿತು. ಇವತ್ತು ಸುಪ್ರೀಂ ಕೋರ್ಟಲ್ಲಿ ನಾನು ಏನು ಅನ್ಕೊಂಡಿದ್ದೀನೋ ಆ ಆದೇಶ ಆಗಿದೆ, ತೃಪ್ತಿ ಆಗಿದೆ, ಸಂತೋಷ ಆಗಿದೆ. ಅಸಿಂಧು ಅಂತ ಏನಿತ್ತು ಅಸಿಂಧುವನ್ನು ತೆಗೆದಿದ್ದಾರೆ. ರೀಕೌಂಟಿಂಗ್ ಮಾಡಿ ಅಂತ ಹೇಳಿದೆ ಸುಪ್ರೀಂ ಕೋರ್ಟ್, ಆದರೆ ಇಷ್ಟು ನಾಲ್ಕು ವಾರದಲ್ಲಿ ಮಾಡಿ ಅಂತ ಹೇಳಿಲ್ಲ. ನಾನು ಒಳಗಡೆ ಇದ್ದೆ, ಅದು ಎಲೆಕ್ಷನ್ ಕಮಿಷನರ್ ಬಿಟ್ಟಿದ್ದಾರೆ, ರೀಕೌಂಟಿಂಗ್ ಮಾಡಿ ಅಂತ ಹೇಳಿದ್ದಾರೆ.